ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kalike in Kannada channel. ಇವತ್ತಿನ ವಿಡಿಯೋದಲ್ಲಿ N H R C National Human Rights Commission ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊತಾ ಇದ್ದೀವಿ. ಇದು ಯಾವಾಗ ಎಸ್ಟಾಬ್ಲಿಷ್ ಆಯ್ತು, ಇದರಲ್ಲಿ ಯಾರೆಲ್ಲ ಇರ್ತಾರೆ, ಇದು ಸ್ಟ್ಯಾಚ್ಯುಟರಿ ಬಾಡಿನ ಅಥವಾ ಕಾನ್ಸ್ಟಿಟ್ಯೂಷನಲ್ ಬಾಡಿನ, ಇದ್ರ ಫಂಕ್ಷನ್ಸ್ ಏನು, ಇದೆಲ್ಲದ್ರ ಬಗ್ಗೆ ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊತಾ ಇದೀವಿ. ಎನ್ ಎಚ್ ಆರ್ ಸಿ ಅಂದ್ರೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್. ಇದು ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಎಸ್ಟಾಬ್ಲಿಷ್ ಆಯ್ತು. ಇದು ಸ್ಟ್ಯಾಚ್ಯುಟರಿ ಬಾಡಿ. ಸ್ಟ್ಯಾಚ್ಯುಟರಿ ಬಾಡಿ ಅಂದ್ರೆ ಏನು ಅಂದ್ರೆ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿ. ಸಂವಿಧಾನದಲ್ಲಿ ಇದರ ಉಲ್ಲೇಖ ಇರೋದಿಲ್ಲ, ಸಂವಿಧಾನದಲ್ಲಿ ಇದರ ಒಂದು ಕಮಿಷನ್ ಇರ್ಬೇಕು ಅಂತ ಮೆನ್ಷನ್ ಆಗಿರೋದಿಲ್ಲ. ಆದ್ರೆ ಸರ್ಕಾರದಿಂದ ಲೆಜಿಸ್ಲೇಟಿವ್ ಬಾಡೀಸ್ ಅಲ್ಲಿ, ಅದು ಸ್ಟೇಟ್ ಲೆಜಿಸ್ಲೇಚರ್ ಆಗಿರ್ಬೋದು ಅಥವಾ ಪಾರ್ಲಿಮೆಂಟ್ ಆಗಿರ್ಬೋದು, ಅಲ್ಲಿ ಡಿಸ್ಕಷನ್ ಆಗಿ ಆಕ್ಟ್ ಆಗಿ ಅಥವಾ ಲಾ ಆಗಿ ಪಾಸ್ ಆಗಿರುತ್ತೆ. ಲಾ ಆಗಿ ಪಾಸ್ ಆದ್ಮೇಲೆ ಈ ಕಮಿಷನ್ ಎಸ್ಟಾಬ್ಲಿಷ್ ಆಗಿರುತ್ತೆ. ಅಂದ್ರೆ ಸಂವಿಧಾನದ ಕೆಳಗೆ ಇದರ ಉಲ್ಲೇಖ ಇರೋದಿಲ್ಲ, ಆದ್ರೆ ಲಾ ಮುಖಾಂತರ, ಕಾನೂನಿನ ಮುಖಾಂತರ ಈ ಕಮಿಷನ್ ಎಸ್ಟಾಬ್ಲಿಷ್ ಆಗಿರುತ್ತೆ. ಸೊ ಇದು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಯಾವಾಗ ಎಸ್ಟಾಬ್ಲಿಷ್ ಆಯ್ತು ಅಂತ ನೋಡೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ the Protection of Human Rights Act ಈ ಬಿಲ್ ಪಾಸ್ ಆಗಾದ್ಮೇಲೆ ಹ್ಯೂಮನ್ ರೈಟ್ಸ್ ಕಮಿಷನ್ ಎಸ್ಟಾಬ್ಲಿಷ್ ಆಯ್ತು. ಈ ಕಮಿಷನ್ ಅಲ್ಲಿ ಮುಖ್ಯವಾಗಿ ಐದು ಜನ ಪರ್ಮನೆಂಟ್ ಮೆಂಬರ್ಸ್ ಇರ್ತಾರೆ. ಮೊದಲನೇದಾಗಿ ಚೇರ್ ಪರ್ಸನ್, ಮಿಕ್ದವರೆಲ್ಲ ಯಾರು ಮೆಂಬರ್ಸ್ ಆಗಿರ್ತಾರೆ. ಐದ್ ಮೆಂಬರ್ಸ್ ಇರ್ತಾರೆ, ಟೋಟಲ್ ಆಗಿ ಐದು ಜನ ಇರ್ತಾರೆ. ಮೊದಲನೇದಾಗಿ ಚೇರ್ ಪರ್ಸನ್. ಯಾರೆಲ್ಲ ಈ ಚೇರ್ ಪರ್ಸನ್ ಹುದ್ದೆಯನ್ನ ಅಕ್ವೈರ್ ಮಾಡಬಹುದು ಅಂತ ನಾವು ನೋಡೋದಾದ್ರೆ ರಿಟೈರ್ಡ್ ಅಥವಾ ಪ್ರೆಸೆಂಟ್ ವರ್ಕ್ ಮಾಡ್ತಿರುವಂತಹ Chief Justice of Supreme Court. ಈ Chief Justice of Supreme Court retired ಆಗಿರೋ ಆಗಿರ್ಬೋದು ಅಥವಾ ಇವಾಗಾದ್ರೂ ವರ್ಕ್ ಮಾಡಿರೋರು ಆಗಿರ್ಬೋದು. ಮತ್ತೆ Judge ಆಫ್ ಸುಪ್ರೀಂ ಕೋರ್ಟ್, ಯಾರು ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಿರ್ತಾರೆ ಅಲ್ವಾ, ಸೇವೆ ಸಲ್ಲಿಸ್ತಿರ್ತಾರೆ ಅಲ್ವಾ, ಇವರು ಚೇರ್ ಪರ್ಸನ್ ಆಗಿ ಆಗ್ಬೋದು. ಯಾರು Chief Justice of Supreme Court, ಅವ್ರು ರಿಟೈರ್ಡ್ ಆಗಿರೋ ಆಗಿರ್ಬೋದು ಅಥವಾ ಪ್ರೆಸೆಂಟ್ ಸರ್ವಿಸ್ ಅಲ್ಲಿ ಕೂಡ ಇರ್ಬೋದು. ಅಥವಾ ಅವ್ರಿಲ್ಲ ಅಂದ್ರೆ ಜಡ್ಜ್ ಆಗಿರುವಂತ ಸುಪ್ರೀಂ ಕೋರ್ಟ್ ಜಡ್ಜ್ ಗಳು ಚೇರ್ ಪರ್ಸನ್ ಆಗಿ ಎಲೆಕ್ಟ್ ಆಗ್ಬೋದು. ಸೊ ರಿಮೈನಿಂಗ್ ಎಷ್ಟ್ ಜನ? ನಾಲ್ಕ್ ಜನ ಇರ್ತಾರೆ. ಆ ನಾಲ್ಕ್ ಜನದಲ್ಲಿ ಒಬ್ರು ರಿಟೈರ್ಡ್ ಅಥವಾ present judge of Supreme Court ಆಗಿರ್ಬೇಕು, ಅಥವಾ ರಿಟೈರ್ಡ್ ಅಥವಾ serving Chief Justice of High Court ಆಗಿರ್ಬೇಕು. ಅಂದ್ರೆ ರಿಟೈರ್ಡ್ ಆಗಿರೋರು ಅಥವಾ ಇವಾಗ ಸೇವೆ ಸಲ್ಲಿಸುವಂತಹ ಸಲ್ಲಿಸ್ತಾ ಇರುವಂತಹ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ್ರೂ ಆಗಿರ್ಬೋದು, ಅಥವಾ ಅವ್ರೇನಾದ್ರೂ ಅರ್ಹರಲ್ಲ ಅಂತ ಅನ್ಸಿದ್ರೆ ಹೈಕೋರ್ಟ್ ಗಳಲ್ಲಿ, ಸ್ಟೇಟ್ ಲೆವೆಲ್ ಅಲ್ಲಿ ಹೈಕೋರ್ಟ್ ಇರುತ್ತಲ್ವಾ, ಅಲ್ಲಿ ಇವಾಗ ಸೇವೆ ಸಲ್ಲಿಸ್ತಿರುವ ಅಥವಾ ರಿಟೈರ್ಡ್ ಆಗಿರುವಂತಹ Chief Justice of High Court ಇಲ್ಲಿ ಮೆಂಬರ್ ಆಗಿ ಎಲೆಕ್ಟ್ ಆಗ್ಬೋದು. ಇದಿಷ್ಟು ಇಬ್ರಾದ್ರು, ಯಾರ್ಯಾರು? ಚೇರ್ ಪರ್ಸನ್ ಮತ್ತೆ ಒಬ್ರು ಮೆಂಬರ್. ರಿಮೈನಿಂಗ್ ತ್ರೀ ಪರ್ಸನ್ಸ್ ನ ಹೆಂಗ್ ಚೂಸ್ ಮಾಡ್ತಾರೆ ಅಂದ್ರೆ ಯಾರಿಗೆ ಹ್ಯೂಮನ್ ರೈಟ್ಸ್ ಅಲ್ಲಿ ಅಂದ್ರೆ ಭಾರತದ ಪ್ರಜೆಗಳ ಹಕ್ಕುಗಳ ಪರವಾಗಿ ತುಂಬಾ ಡೆಪ್ತ್ ನಾಲೆಡ್ಜ್ ಇರೋರು ಅಥವಾ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್, ದೈನಂದಿನ ಜೀವನದಲ್ಲಿ ಯಾವ ರೀತಿ ಹಕ್ಕನ್ನ ಕಾಪಾಡಬಹುದು ಅಥವಾ ಯಾವ ರೀತಿ ಮಾನವೀಯ ಹಕ್ಕನ್ನ ಎತ್ತಿ ಹಿಡಿಬಹುದು ಅಂತ ತುಂಬಾ ಎಕ್ಸ್ಪೀರಿಯನ್ಸ್ ಅಥವಾ ನಾಲೆಡ್ಜ್ ಹೊಂದಿರ್ತಾರೆ ಅಲ್ವಾ, ಆ ಮೂರು ಜನನ್ನ ಈ ಕಮಿಟಿಗೆ ಅಥವಾ ಕಮಿಷನ್ಗೆ ಅಪಾಯಿಂಟ್ ಮಾಡ್ಕೋತಾರೆ. ಮೂರ್ ಜನದಲ್ಲಿ ಕಡ್ಡಾಯವಾಗಿ ಒಬ್ರು ಮಹಿಳೆ ಆಗಿರ್ಲೇಬೇಕು. ಸೊ ಇದು ಐದ್ ಜನ ಮೆಂಬರ್ಸ್ ಕಮಿಷನ್ ಅಲ್ಲಿರೋದು. ಈ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಏನೆಲ್ಲಾ ಕೆಲಸಗಳನ್ನ ಮಾಡುತ್ತೆ ಅಂತ ನೋಡೋದಾದ್ರೆ, ಯಾವುದೇ ಒಬ್ಬ ಭಾರತೀಯ ಪ್ರಜೆಗೆ ತನ್ನ ಹಕ್ಕುಗಳಿಗೆ, ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ತನ್ನದೇ ಆದಂತಹ ಹಕ್ಕಿದೆ, ಈ ಹಕ್ಕುಗಳಿಗೆ ಧಕ್ಕೆ ಬಾರದಂತೆ ನೋಡ್ಕೊಳ್ಳುತ್ತೆ, ಇದನ್ನ ಪ್ರೊಟೆಕ್ಟ್ ಮಾಡುತ್ತೆ, ಮತ್ತೆ ಏನಾದ್ರೂ ಧಕ್ಕೆ ಬಂದ್ರೆ ಅದರ ವಿರುದ್ಧವಾಗಿ ಹೋರಾಟವನ್ನ ಮಾಡುತ್ತೆ. ಅದು ಸರ್ಕಾರನೇ ಆಗಿರ್ಲಿ, ಯಾವುದೇ ಕೋರ್ಟಿನ ಜಡ್ಜ್ಮೆಂಟ್ಸ್ ಆಗಿರ್ಲಿ, ಅಥವಾ ಬೇರೆ ಯಾವುದೇ ಎನ್ ಜಿ ಒ ಅಥವಾ ಬೇರೆ ಪರ್ಸನ್ ಇಂದ ಈ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಗೆ ಏನಾದ್ರೂ ಧಕ್ಕೆ ಬರ್ತಿದ್ರೆ ಅದರ ವಿರುದ್ಧವಾಗಿ ಪ್ರಶ್ನಿಸುತ್ತೆ ಮತ್ತೆ ಅದನ್ನ ಪ್ರೊಟೆಕ್ಟ್ ಮಾಡುತ್ತೆ. ಇದಿಷ್ಟು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ನ ಫಂಕ್ಷನ್ಸ್ ಆಗಿದೆ. ಸೊ ನಾವು ಈ ವಿಡಿಯೋದಲ್ಲಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂದ್ರೆ ಏನು, ಇದು ಸ್ಟ್ಯಾಚ್ಯುಟರಿ ಬಾಡಿನ, ಇದು ಏನೆಲ್ಲ ಫಂಕ್ಷನ್ಸ್ ನ ಎಕ್ಸಿಕ್ಯೂಟ್ ಮಾಡುತ್ತೆ, ಇದರಲ್ಲಿ ಯಾರೆಲ್ಲ ಇರ್ತಾರೆ, ಯಾರ್ಯಾರು ಇದಕ್ಕೆ ಅಪಾಯಿಂಟ್ ಆಗ್ಬೋದು, ಇದಿಷ್ಟ್ರ ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊಂಡಿದೀವಿ. ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಅಥವಾ ಏನಾದ್ರೂ ಡೌಟ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. Thank you.